ಈ ವಿಡಿಯೋವನ್ನು ನೋಡುತ್ತಿರುವ ಮತ್ತು ಇದರಲ್ಲಿರುವ ವಾಯ್ಸ್ ಮೆಸೇಜ್ ಕೇಳುತ್ತಿರುವಂತಹ ಎಲ್ಲ ಸಾಮಾಜಿಕ ಜಾಲತಾಣದ ಮಿತ್ರರಿಗೆ ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡುಬಿದಿರೆ ಇದರ ಪ್ರವರ್ತಕರಾದಂತಹ ಶ್ರೀಯುತ ಸದಾಶಿವರಾವ್ ನೆಲ್ಲಿಮಾರ್ ಇವರಿಂದ ನಮಸ್ಕಾರಗಳು. ಆತ್ಮೀಯರೇ, ಇಲ್ಲಿ ಕಾಣುತ್ತಿರುವಂತಹ 6 ಸೆನ್ಸಿನ ಒಂದು ಸೈಟ್ ಮೂಡುಬಿದಿರೆ ಪೇಟೆಯಿಂದ 4 ಕಿಲೋಮೀಟರ್ ದೂರದಲ್ಲಿದ್ದು, ಮೂಡುಬಿದಿರೆಯ ಆಳ್ವಾಸ್ ಆನಂದ ಸ್ವರೂಪ ಎಂಬಲ್ಲಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿದ್ದು, ಮೂಡುಬಿದಿರೆ ಕಿನ್ನಿಗೋಳಿ ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 300 ಮೀಟರ್ ದೂರದಲ್ಲಿದೆ. ಮೂಡುಬಿದಿರೆ ಕಿನ್ನಿಗೋಳಿ ರಾಜ್ಯ ಹೆದ್ದಾರಿಯಿಂದ ಕೇವಲ 300 ಮೀಟರ್ ದೂರದಲ್ಲಿರುವಂತಹ ಈ ಸೈಟಿನಲ್ಲಿ ಈಗಾಗಲೇ 1000 ಚದರ ಅಡಿಯ ಮನೆಗಾಗಿ ಕಪ್ಪು ಕಲ್ಲಿನಿಂದ ಗಟ್ಟಿಮುಟ್ಟಾದ ಪಂಚಾಂಗವನ್ನು ಹಾಕಿಯೂ ಆಗಿದೆ. ಅನಿವಾರ್ಯ ಕಾರಣಕ್ಕಾಗಿ ಹಾಕಿದಂತಹ ಪಂಚಾಂಗ ಸಮೇತ 6 ಸೆನ್ಸ್ನ ಈ ಸೈಟನ್ನು ಮಾರುವವರಿದ್ದಾರೆ. ಯಾವುದೇ ನೆಗೋಷಿಯಬಲ್ ಇಲ್ಲದೆ ಪಂಚಾಂಗ ಸಹಿತ ಈ 6 ಸೆನ್ಸ್ ಸೈಟನ್ನು ಕೇವಲ 15 ಲಕ್ಷ ರೂಪಾಯಿಗೆ ಮಾರುವವರಿದ್ದಾರೆ. ಇಲ್ಲಿ ಈಗ ಒಂದು ಸೆನ್ಸಿನ ಈಗಿನ ಮಾರುಕಟ್ಟೆ ಕ್ರಯ ರೂಪಾಯಿ 2,25,000. ಇದು ಒಂದು ಸೆನ್ಸಿನ ಕ್ರಯ. ಇವರು 6 ಸೆನ್ಸನ್ನು ಹಾಕಿದಂತಹ, ಕಪ್ಪು ಕಲ್ಲಿನಿಂದ ಹಾಕಿದಂತಹ ಗಟ್ಟಿಮುಟ್ಟಾದ ಪಂಚಾಂಗ ಸಹಿತ 6 ಸೆನ್ಸಿನ ಬೆಲೆ ಕೇವಲ 15 ಲಕ್ಷ ರೂಪಾಯಿಗೆ ಮಾರುವವರಿದ್ದಾರೆ. ಇದು ಫಿಕ್ಸೆಡ್ ರೇಟ್ ಆಗಿರುತ್ತದೆ, ಯಾವುದೇ ನೆಗೋಷಿಯಬಲ್ ಇರುವುದಿಲ್ಲ. ಆಳ್ವಾಸ್ ವಿದ್ಯಾಗಿರಿಯ ಎದುರು ಬದಿಯಲ್ಲಿರುವಂತಹ ಈ ಒಂದು ದೊಡ್ಡ ಬಡಾವಣೆ ಮೂಡುಬಿದಿರೆಯ ಅತಿ ದೊಡ್ಡ ಬಡಾವಣೆಯಾಗಿದ್ದು, ಆಳ್ವಾಸ್ ವಿದ್ಯಾಗಿರಿ ಸಮೀಪವಿರುವ ಪ್ರೌಢಶಾಲೆ ಆನಂದ ಸ್ವರೂಪ ಅಲ್ಲಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿದ್ದು, ಮೂಲ್ಕಿ ಕಿನ್ನಿಗೋಳಿ ಮಧ್ಯೆ ಇರುವ ಪುತ್ತಿಗೆ ಪದವು ಎಂಬಲ್ಲಿಂದ ಕೇವಲ 300 ಮೀಟರ್ ದೂರದಲ್ಲಿದೆ. ಕಪ್ಪು ಕಲ್ಲಿನಿಂದ ಗಟ್ಟಿಮುಟ್ಟಾದ ಪಂಚಾಂಗವನ್ನು ಹಾಕಿದ್ದಾರೆ. ತನ್ನ ಸ್ವಂತ ಉಪಯೋಗಕ್ಕಾಗಿ ಹಾಕಿರುವಂತಹ ಪಂಚಾಂಗ ಆರ್ಥಿಕದ ಅನಿವಾರ್ಯತೆಗಾಗಿ ಈಗ ಅದನ್ನು ಮಾರುವವರಿದ್ದಾರೆ. ಯಾವುದೇ ಚರ್ಚೆಗಳಿಲ್ಲದೆ ಕೇವಲ 15 ಲಕ್ಷ ರೂಪಾಯಿಗೆ ಪಂಚಾಂಗ ಸಹಿತ 6 ಸೆನ್ಸ್ ಸೈಟ್ ಅನ್ನು ಮಾರುವವರಿದ್ದಾರೆ. ಸಂಪರ್ಕ 7760468394.
ಪಂಚಾಂಗ ಪಾರ್ಕಿನ ಸೈಟ್.